ಇತ್ತೀಚೆಗಷ್ಟೇ ಅಹಮದಾಬಾದ್ ಸೇರಿದಂತೆ ಅನೇಕ ಕಡೆ ವಿಮಾನ ದುರಂತಗಳು ನಡೆದು ಸಾಕಷ್ಟು ಸಾವು ನೋವುಗಳು ಸಂಭವಿಸಿದ್ದವು. ಈ ಬೆನ್ನಲ್ಲೇ ವಿಮಾನ ಪ್ರಯಾಣಿಕರಿಗೆ ಗುಡ್ ನ್ಯೂಸ್ ಒಂದು ಬಂದಿದೆ. ವಿಮಾನಯಾನದ ಇತಿಹಾಸದಲ್ಲೇ ಇದೇ ಮೊದಲ ಬಾರಿಗೆ ವಿದ್ಯುತ್ ವಿಮಾನದ ಹಾರಾಟ ಯಶಸ್ವಿಯಾಗಿ ನಡೆದಿದೆ. ಬೀಟಾ ಟೆಕ್ನಾಲಜೀಸ್ನ ಆಲಿಯಾ ಎಂಬ ವಿಮಾನ ಪ್ರಯಾಣಿಕರನ್ನ ಹೊತ್ತು ಹಾರಾಟವನ್ನು ನಡೆಸಿದೆ. ಈ ತಿಂಗಳ ಆರಂಭದಲ್ಲಿ ಈಸ್ಟ್ ಹ್ಯಾಂಪ್ಟನ್ನಿಂದ ಅಮೆರಿಕದ ಜಾನ್ ಎಫ್ ಕೆನಡಿ ವಿಮಾನ ನಿಲ್ದಾಣಕ್ಕೆ ನಾಲ್ಕು ಪ್ರಯಾಣಿಕರೊಂದಿಗೆ ಹಾರಾಟವನ್ನು ನಡೆಸಿತು. ಕೇವಲ ಮೂವತ್ತು ನಿಮಿಷಗಳಲ್ಲಿ ನೂರ ಮೂವತ್ತು ಕಿಲೋಮೀಟರ್ ಅನ್ನು ತಲುಪಿದೆ. ಈ ಹಾರಾಟದ ವೆಚ್ಚ ಹೆಲಿಕಾಪ್ಟರಿಗೆ ಹೋಲಿಸಿದ್ರೆ ಅಂದಾಜು ಡಾಲರ್ ನೂರ ಅರವತ್ತು, ಅಂದ್ರೆ ಹದಿಮೂರು ಸಾವಿರದ ಎಂಟುನೂರ ಎಂಬತ್ತೈದು ರೂಪಾಯಿ ಇಂಧನ ವೆಚ್ಚವಾಗುತ್ತದೆ. ಆದರೆ ಈ ವಿಮಾನಕ್ಕೆ ಕೇವಲ ಆರುನೂರ ತೊಂಬತ್ನಾಲ್ಕು ವೆಚ್ಚದಲ್ಲಿ ತಲುಪಿದೆ ಎಂದು ಹೇಳಲಾಗಿದೆ. ಜತೆಗೆ ಇದರಲ್ಲಿ ಅಂತಹ ಯಾವುದೇ ಶಬ್ದ ಗದ್ದಲಗಳು ಇರುವುದಿಲ್ಲ. ಆರಾಮವಾಗಿ ಪ್ರಯಾಣಿಕರು ಪ್ರಯಾಣಿಸಬಹುದು. ನ್ಯೂಯಾರ್ಕ್ನಲ್ಲಿ ಇದು ಮೊದಲ ವಿದ್ಯುತ್ ಚಾಲಿತ ವಿಮಾನವಾಗಿದೆ. ಫೆಡರಲ್ ಏವಿಯೇಷನ್ ಅಡ್ಮಿನಿಸ್ಟ್ರೇಷನ್ ಇದಕ್ಕೆ ಅನುಮೋದನೆಯನ್ನು ನೀಡಲು ಬಾಕಿ ಇದ್ದು, ಒಪ್ಪಿಗೆ ನೀಡಬಹುದು ಎಂದು ಹೇಳಲಾಗ್ತಾ ಇದೆ. ವಿಶೇಷವಾಗಿ ಪ್ರಯಾಣಿಕರು ಇಲ್ಲಿ ಪೈಲಟ್ ಹಾಗೂ ವಿಮಾನಕ್ಕೆ ಮಾತ್ರ ಪಾವತಿ ಮಾಡಿದರಾಯಿತು. ಆದ್ದರಿಂದ ಇದು ತುಂಬಾ ಕಡಿಮೆ ವೆಚ್ಚದಾಯಕವಾಗಿದ್ದು, ಪ್ರಯಾಣಿಕರಿಗೆ ಕೂಡ ಅನುಕೂಲಕರವಾಗಲಿದೆ.